ಬರ್ಬೇಕು. ಮತ್ ಹಿಂಗ ಹೆಂಗ್ ಮಾಡಿದ್ರಿ?
ಹ್ಮ್
ಅದು ಬ್ರಹ್ಮಾಂಡ ನೆಂಪತ್ತದ್ನವ್ರ ಹಂಗಾಕೋತಾವ ನಾವು.
ಯವ್ವ ಅಂದ್ರ ಬ್ರಹ್ಮಾಂಡದ ಮೈಮೇಲೆ ಹಂಗೈತಿ.
ಹಂಗೈತ್ ನೋಡ್ಲಿ ಅದು.
ಹಾ,
ನಿನಗ ಬ್ರಹ್ಮಾಂಡದ ಮೈಮೆ ಗೊತ್ತಿಲ್ದಕ್ಕ ನಿನಗೇನಾದ್ರೂ ಮಕ್ಕಳಾಗಿಲ್ಲ ಮಗನ.
ಗೊತ್ತೈತ್ರಿ ಸ್ವಾಮಿಗಳ, ಹಂಗ ಅನ್ಬೇಡ್ರಿ.
ನನಗ ಮಾತ್ರ ಬ್ರಹ್ಮಾಂಡ ನೆಂಪಾದ್ರ ಮತ್
ಮತ್ ಶುರು ಹಚ್ಕೊಂಡ್ರಿ ಏನ್ ಮಾಡ
ಯಾವ್ದಕ್ಕೂ ಅದನ್ನ ಹಿಡ್ಕೊಂಡ ಮಾತಾಡ್ರಿ ನೀವು ಒಟ್ಟ.
ಇವನು ಕೈಯಾಗ ಕೊಡ್ತಾನ ಇವ. ಅವ್ವ, ಬ್ರಹ್ಮಾಂಡದಿದ್ದ ಸ್ವಲ್ಪ ತೆಳಗೆ ಬಂದ್ರೆ ಅಲ್ಲಿ ದಟ್ಟವಾದ ಅರಣ್ಯ ಐತಿ.
ಆತ್ ಬಿಡ್ರಿ ಸ್ವಾಮಿಗಳ,
ಅರಣ್ಯದಾಗ ನಮ್ಮ ಅಜ್ಜ ಮಲ್ಕೊಂಡಿರ್ತಾನ.
ಮಲ್ಕೊಂಡಿರ್ತಾರ್ರಿ, ಹೊಡೆದ ಬಿಸ್ಬೇಕು.
ಬಡದ ಎಬ್ಬಸ್ರ ಅವನ್ನ. ನೀವು ಹೋಗಬೇಡ, ನಿನ್ನ ಕಾಲ್ಮರ್ಲೆ ಬಡಿತಾನ ನಾವು.
ಯಾಕ್ರಿ ನೀ ಬರ್ಬೇಕಂದ್ರ
ನಿನ್ನ ಹೆಂಡತಿ ಕಳಿಸು, ಯಾಕಂದ್ರೆ ನಮ್ಮ ಮಠದಾಗ ಗಂಡಸರಿಗೆ ಪ್ರವೇಶ ಇಲ್ಲ.
ಗಂಡಸರಿಗೆ ಪ್ರವೇಶ ಇಲ್ರಿ ಅಚ್ಚಾರ? ನಾವಂತೂ ಗಂಡಸ್ರದೀವಿ, ಮತ್ ನೀವೇನ
ಹಾ
ಅಯ್ಯಯ್ಯಯ್ಯ, ಮುಚ್ಕೊಂಡ್ರ ನಿಂದ್ರ ನೀನ್ ಎದಕ್ ಸುಳ್ಳ ಬಿ ಪಿ ಹೈ ಮಾಡ್ತೇವ್ರದ?
ಯಾಕ ಬಿ ಪಿ ಎಬ್ಬಸ್ತಾನವ ನಂತು?
ಸೋಮ್ ಸೋಮ್ ನಿಂದಿರ್ತ ನೋಡ,
ಹಾ ಯಪ್ಪ, ಸಮಾಧಾನ, ಶಾಂತಾರಿ ಶಾಂತಾರಿ.
ಅಡ್ಡ ತಿಡ್ಡಿ ಮಾತಾಡಬೇಡ ಅಂತ ಹೇಳ ಮಗ.
ಒಟ್ಟ ಒಂದ್ ಮಾತಾಡಲ್ಲ ನೋಡ್ ನಾ ಈಗ.
ಅಡ್ಡ ತಿಡ್ಡಿ ಮಾತಾಡಿದಂದ್ರ ಹಿಂಗ ಆಕತ್ ನೋಡಿ.
ಒಂದು ಮಾತಾಡಲ್ಲ, ಒಟ್ಟ ಒಂದು ಮಾತಾಡಲ್ಲ ಮುಗುದು.
ಒಟ್ಟು ಮಾತಾಡ್ಬೇಡ ನೀ ಸುಳ್ಳ. ಹಾ,
ಬರ್ರಿ, ಬರ್ಬೇಕಾದ್ರೆ ಏನಾರ ತೊಗೊಂಬರ್ರಿ, ಬರೀ ಕೈಲಿ ತರಬೇಡ.
ಏನ್ ತಗೊಂಬರ್ಬೇಕ್ರಿ ಅಪ್ಪ?
ಅಪ್ಪಾರ ಏನ್ ತರ್ಬೇಕು ಅದನ್ನ ಹೇಳ್ರಿಪ್ಪ.
ತೊಗೊಂಬರ್ರಿ ಒಂದ್ ಐವತ್ತು ಸೇರು ಜ್ವಾಳ, ಒಂದ್ ಐವತ್ತು ಸೇರು ಗೋಧಿ.
ಅಂದ್ರ ಏನ್ ಮಠದಾಗ ಕಿರಾಣಿ ಅಂಗಡಿ ಇಡ್ಬೇಕಂದಿರೇನ?
ಇಲ್ಲ ನಿಮ್ಮ ಅವನು ದಾಬಾ ಇಡ್ಬೇಕಂತೀವಿ, ನೀ ಪರಿಸಿ ಬರ್ಸಾಕ ಬಾ.
ದಾವಾಕ್ ನಾವ್ಯಾಗ ಸಂತಿ ಕೊಡ್ಸೋನ್ ಹೋಗ್ರಿ,
ಏಯ್
ಯಪ್ಪ, ಬಡವ್ರ ಅದೀವ್ರಿ, ಅಷ್ಟೆಲ್ಲ ತರಕ್ ಆಗಂಗಿಲ್ಲ ನಮಗ.
ಹಂಗಂಗ ಆಕತ್ರಿ.
ಆತಳ ಸಿಂಪಲ್ ಆಗಿ ಒಂದ್ ಮೂರ್ ತತ್ತಿ.
ತತ್ತೆ ಸ್ವಾಮಿಗಳು ನೀವು?
ಅಪ್ಪ ಸ್ವಾಮಿಗಳು ತತ್ತಿ. ಏಯ್ ಸ್ವಾಮಿಗಳು ಪಾಪ ಮನುಷ್ಯರಲ್ಲ, ಹೊಟ್ಟಿಗೆ ಅನ್ನ ತಿನ್ನಲ್ಲ ಅವ್ರು, ಮನುಷ್ಯರು ಹುಟ್ಟ್ಯಾರ ಅವರು, ತತ್ತಿ ತಿನ್ಬಾರ್ದೇನ ಅವ್ರು? ತಿನ್ರಿ
ಹಾ
ಇಲ್ಲಿ ಅಪ್ಪ ನಾವು ಮನುಷ್ಯರು ಗೊತ್ತಿಲ್ಲ, ನಮ್ಮವ್ ತಿಂಡಿ ಬಿಟ್ಟೆ ಕರ್ಕೊಂಡಳ ಮ್ಯಾಗಿದ್ದ ಬಿದ್ದೀವ್ ನಾವು.
ಸ್ವಾಮಿಗಳು ತರ್ತಿ.
ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ ನಾವು, ಎಮ್ಮಿ ಹೆಂಡಿ ತಿಂತೀವಿ.
ಹೌದ್ರಿ.
ಇವ ಯಾವ
ಅಯ್ಯೋ
ಒಂದು ಬುಟ್ಟಿ
ಯಾವ ಅಂದ ತತ್ತಿ ಅಂತ?
ಅಲ್ಲ, ಒಂದ್ ಬುಟ್ಟಿ ತರ್, ಬುಟ್ಟಿ ಶಗನ್.
ಹ್ಞೂ ತಗೊಂಡ್ ಬಾ, ಆಕಿ ನಾನು ಕುಡಿಯ ತಿಂತೀವಿ. ಇಮ್ಮ ಯಾವ ನಮ್ಮ ಅಂತಮ್ಮನ ಕೇಳ, ನಾ ತತ್ತನ್ನಪ್ಪ.
ಏನಂದ್ರಿ ಇವ್ರ?
ಅಂದ್ರಲ್ಲ ಈಗ
ನಾ ಅಂದದ್ದು ಒತ್ತತ್ತಿ,
ಉತ್ತ
ಊ
ಅದು
ಒತ್ತಾಯ್ತಂದ್ರ
ಊ
ಹೂ ಒಳಗ ನುಂಗಿನಿ ಹೂ ತತ್ತಿ.
ತತ್ತಿ ತತ್ತಿ.
ಹಾ ಮತ್ತ
ಅಯ್ಯೋ, ಇದು ಹಿಂಗಾಗೈತಿ ಇದು ಉತ್ತತ್ತಿ.
ತತ್ತಿ ನಮಗ್ ತತ್ತಿ ಕೇಳ್ಸೈತಿ ಅದು.
ಮೂರ್ ಅವನು ತಗೊಂಬರ್ರಿ, ಒಂದ್ ಹನ್ನೆರಡು ಪುಟ್ಟಿನ ತಗಡು ತಗೊಂಬರ್ರಿ.
ಅದು ಯಾಕ್ರಿ
ನಮ್ಮ ಅಜ್ಜ ಆಯ್ತಾ ರಮಾಸೆ ದಿವಸ ಆರಾರು ಪುಟ್ಟಿನೂ ಎರಡು ಯಂತ್ರ ಮಾಡಿ ನಿನ್ನ ಕೊಳ್ಳಾಗ ಒಂದ ಅವನ ಕೊಳ್ಳಾಗ ಒಂದ ಕಡ್ತಾನ.
ಓ
ಅಪ್ಪರ?
ಆವ್
ಆರು ಫೂಟ್ ಹ್ಞೂ ಏನ್ ಮ್ಯಾಗ ಹಿಂಗ ಹಾಕುದೇನು?
ಇರದ ನಾನು ಒಂದ್ ಐದು ಪುಟ್ ದಿನ ಆರು ಪುಟಿನ ಆತ ಆಯ್ತಾ, ಹೆಂಗ್ ಕಟ್ಕೊಳ್ಳೋದು?
ಯವ್ವ, ಮಕ್ಳು ಬೇಕಾದ್ರೆ ಏಸ್ ಪುಟ್ಟಿಂದಾದ್ರೂ ಕಟ್ಕೊಳ್ಳಬೇಕು.
ಹಾ ಸರಿ ಸರಿ, ಆತ ಆತ್ರಿ, ಆತ.
ಮತ್ತೇನು
ಒಟ್ಟು ಮಕ್ಕಳು ಬೇಕು ಸರಿ.
ಬೇಕಿಲ್ಲ ತಾಬಾಲಿ ನಿನ್ನ ಕೋಮಲವಾದ ಕೈಯನ್ನು ತಾ.
ಎದಕ್ರಿ ಅಪ್ಪ?
ಆ ಮನೆಗೆ ಒಯ್ಯಾಕ ಏ ಭವಿಷ್ಯ ಹೇಳ್ತಾನ ನೋಡ
ಮೇ ಒಲ್ಲೆ
ಏ ತೋರ್ಸ್ಲೆ, ಏ ಕೈಯಾಗಿನ ರೇಖೆ ಅದ್
ಬರುತ್ತಾ?
ಸರಿ, ಹಂಗಿದ್ರೆ ಹಿಡ್ಕೋರಿ.
ನೋಡ್ತಾರ, ತೋರ್ಸ್
ಹ್ಞೂ ತಾ ಉಗುಳ ಹಚ್ಚ ಅದಕ್ಕೆ ನಟ.
ಇಡಿ.
ಏ
ಸ್ವಾಮಿಗಳ.
ಅವಿ ಅಲ್ಲಿ ಇದೈತೆ, ಅದು ಹಾರ್ನ ತಿಕ್ಕುದಿಂಗ
ಏ ಹೇಳ ಅವ್ರಿಗೆ,
ಏ ಅಪಾರ
ತಾರ.
ಕೈ ತಗೊಂಡು ಎಲ್ಲೆಲ್ಲ ತಿಕ್ಕೊಳಕತ್ತಾರ ಅವ್ರು.
ಏನ್ರಿ ನೀವು?
ಏ ಎಲ್ಲಾರ ಯಾಕೆ ತಿಕ್ಕೊಲ್ಲ, ಅಲ್ಲಿ ಹಾರ್ನ ಐತೆ ಅದು ಅದು ಕಡು ಕೈತಾ.
ಒಳ್ಳೆಯಪ್ಪನ.
ಏ ನಿನ್ನ ಮಕ್ಕಳು ಬೇಕಾತು ಕೈತಾ.
ಹಾ ಬೇಕು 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 ಬೇಕು.
ಹಾ ಮತ್ತ ಸುಮ್ಮ ಬಾ, ಇಲ್ಲ ಐತಿ ಪಾಯಿಂಟ. ಯಾ ಸಬಕ ಯಾ ಸಬಕ ರಸ್ತೀವಿ ಜಳಕ ಮಾಡಿ ಎಷ್ಟು ದಿನ ಆತ ನೀನು?
ಅಯ್ಯೋ ಇದೇನ್ರಿ ದಿನಾ ಜಳಕ ಮಾಡ್ತೀನಿ.
ನನಗೆ ನಂಗೆ ಅನಿಸೋದಿಲ್ಲ, ಮಳಿ ಬಂದಾಗ ಹೊರಗೆ ಕುಂದ್ರಂಗೆ ಕಾಣ್ತೀನಿ.
ಆ
ಅವಿ ನೀನು ಅದನ್ನು ದಾಟಿ, ನೀನು ಅದನ್ನು ದಾಟಿ, ಒಟ್ಟು ಅದನ್ನು ದಾಟಿ.
ಏ ಯಾವ್ದು ಹೇಳ್ರಿಪ್ಪ?
ಏ ಯಾವ ದಾಟ್ಯಾರ್ರಿ?
ಯಾವ್ದತ್ತ ಹೇಳಿದ್ರೆ ನನಗೆಲ್ಲಿ ಕಿಮ್ಮತ್ತು ಐತಿ ಇಲ್ಲಿ? ಒಟ್ಟು ಅದನ್ನು ದಾಟಿ,
ಆತ.
ಅದನ್ನ ದಾಟಿ ಅದನ್ನ ದಾಟಿ.
ಅದನ್ನು ದಾಟಿ. ಬೇಸ್ತಾರ ದಿವಸ ಬೇಸರ ಮಾಡ್ಕೋಬೇಡ, ಶುಕ್ರವಾರ ದಿವಸ ಶಾವ್ಗಿ ತಿನ್ನಬೇಡ, ಶನಿವಾರ ದಿವಸ ಒಟ್ಟ ಸಟ್ಕೊಳಕ್ ಹೋಗ್ಬೇಡ, ಐತಾರ ದಿವಸ ಒಟ್ಟ ಅರ್ಬಿನ ಉಟ್ಕೊಳಕ್ ಹೋಗ್ಬೇಡ.
ಏ ಏನ್ ಮಾತಾಡ್ತೀರಿ ಸ್ವಾಮಿಗಳ ನೀವು?
ಅಯ್ಯಯ್ಯ ಏನ್ರಿ ಅಪ್ಪರ, ಕೇಳ್ತೀವಿ ಅನ್ಕೊಳ್ಳಿ ಹಂಗ ಹೇಳಕ್ ಚಾಲೂನ ಮಾಡ್ಬಿಟ್ರಿಲ್ಲ
ಏ
ಅರ್ಬಿ ಉಟ್ಕೋಬಾರ್ದಂತ,
ಅಂದ್ರ ಏನ್ರಿ?
ನಾ ಪೂರ್ತಿ ಹೇಳೋ ಮಟ್ಟ ಕೇಳ್ರ.
ಅರ್ಬಿ ಉಟ್ಕೊಳ್ಳಾರ್ದೇನ್ ಬರಿ ಮೇಲೆ ನಿಂದಿರ್ತಾರೇನ್ರಿ ಅಲ್ಲಿ?
ಹಾ
ಏ ಇವ ಯಾಕೆ ಅಡ್ಡ ತಿಡ್ಡಿ ಮಾತಾಡ್ತ ತಗಿಲ್ಲ ನಮ್ಮ ಮಗನ.
ಸೊಟ್ಟ ವಾಕ್ಯ ಮಗನ ಆರು ತಿಂಗಳಾತ ಜಳಕನ ಇಲ್ಲ ನಂದು ಮಾತು. ಏ ಅಡ್ಡ ತಿಡ್ಡಿ ಮಾತಾಡಬಾರ್ದಂಗ, ಅರ್ಬಿ ಉಟ್ಕೋಬಾರ್ದಂದ್ರ ಆಕಿ ದಾಟಾಳಲ್ಲ, ಆಕಿಗೆ ದೋಷ ಬಂದೈತಿ. ಹ್ಞೂ
ಅಪಾರ ತೆಗಿರಿ ನಿಮ್ ಮೂರನೇ ಕಂಬ್ರ ನೋಡ್ತಾನೆ ಹೆಂಗ ತೆಗಿರಿ ತೆಗಿರಿ ನೋಡೋಣ.
ಯಾವುದು? ಏ ಏ ಸುಮ್ಮಿರಲೆ, ಇವತ್ತು ಯಾವಾರ್ರಿ?
ಹೌದ್ ಕೇಳ ಕೇಳ. ಹೌದ್ರಿ ಅಪ್ಪ, ನೀವು ತಗದ್ರಿ ಇಲ್ಲ ಅಂದ್ರೆ ನನ್ನ ಗಂಡನ್ ನಾಲ್ಕನೇ ಕಣ್ ತಗದ್ ತೋರಿಸ್ತಾನ ನೋಡ.
ಇವತ್ತ ಇವತ್ತ ಐ ಐತಾರಲ್ಲ ಇವತ್ತು, ಇವತ್ತು ಸೂಟಿ ನಮ್ಮ ಕಣ್ಣು.
ನಾಳೆಗೆ ಬರ್ರಿ ತೋರಿಸ್ತೀನಿ ನಾಳೆಗೆ.
ಮತ್ತೆ ನಾಲ್ಕೈದು ಸಲ ಹೇಳಿದ್ರಿ ತೆಗಿಲೇನು ಕಣ್ಣ ತೆಗಿಲೇನು ಕಣ್ಣು.
ಹಾ
ಅದು ನನಗೆ ವಾರ ನೆನಪಿರ್ಲಿಲ್ಲಪ್ಪಿ, ಒಮ್ಮೆ ಮರಿ ಮರು ಚಕ್ತಿ ಐತಿ ನನಗೆ.
ಹೌದಾ?
ಇರ್ಲಿ ಸಮಾಧಾನ ಮಾಡ್ಕೊ. ಉಪ್ಪಿತ್ತಿತ್ತೇನು ಬೇಡ, ಅಲ್ಲಿ ಚೇವಾದವಳು ಚೇವ ತಿನ್ನಕತ್ತೆ.
ಉಪ್ಪಿಟ್ಟು ಬೇಡ, ಮಸ ಮಾಡಿ ಬಂದೀವಿ ಮಸಾಲ.
ಅದು ಐತಾರ ದಿವ್ಸ ಅರ್ಬಿ ಯಾಕೆ ಕೊಡಬಾರ್ದು ಅಂದ್ರೆ ಆಕೆ ದೋ ದೋಸೆ ಪರಿಹಾರ ಆಗಬೇಕಂದ್ರ ಹನ್ನೆರಡು ಒಂದು ದೊಡ್ಡದೊಂದು ಹನ್ನೆರಡು ಮೊಳದ ಕೌದಿ ಸುತ್ಕೊಂಡ್ ಅರ್ಬಿನ ಹಾಕೋಲಾರ್ದ ನಂದು ಮಾಡ್ಬೇಕಾಕಿ.
ಏ
ಏ
ಜ್ಞಾನ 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 ಜ್ಞಾನ
ಯಾನ
ಹಂಗನ್ರಿ ಅಪ್ಪ.
ಮಾಡಿದಳಂದ್ರ ಕನಸಿನ್ಯಾಗ ಬಂದು ಆಕಿ ಮಂತ್ರ ಊದಿ ಆಕಿ ಹೊಟ್ಯಾಗ ಕೂಸು ಬರುವಂಗ ಮಾಡ್ತಾನೆ. ಯಾಕೆ ವಿಚಾರ ಮಾಡ್ತಿ? ಬಾ ಬಾಲೆ, ನಿಂದ ಅಲ್ಲಿದಟ್ ನೋಡ್ತಾನ ಬಾ.
ಅಲ್ಲ ನಾ ಏನ್ ಮಾಡ್ಬೇಕ್ರಿ ಅಲ್ಲಿ?
ನೀನ ಕಾಯಂ ಅರ್ಬಿ ಹಾಕೊಳ್ಳೋದು ಬಿಟ್ಟು ಬಿಡಲಿ, ಪರಕೇನು ಬೀಳಂಗಿಲ್ಲ.
ಅರ್ಬಿ ಹಾಕೋದ ಬಿಲ್ರೆ ಮತ್ತ ಊರ ಬಿಡಿಸ್ತಾರ ನನ್ನ.
ಕಾಯಂ ಬಿಟ್ಟು ಬಿಡು ನೀ, ಏನು ಪರಕ್ ಯಾಕೆ ಬಿಡಿಸ್ತಾರ?
ಹ ಅರ್ಬಿ ಹಾಕಲ್ಲ ಊರಾಗ ಇಟ್ಕೋತಾರ.
ನೋಡವ್ರು ನೋಡ್ತಾರ, ನೋಡಲ್ದಾರ ಅರ್ಬಿ.
ನೋಡ, ನನ್ನ ಗಂಡ ನನಗ ಮಕ್ಕಳು ಬೇಕು, ಅವ್ರ ಹೆಂಗ್ ಹೇಳ್ತಾರ ಹಂಗ ಕೇಳಿ ನೀವು ಒಟ್ಟು.
ಬೇಕ ಕೇಳ್ಬೇಕಲ್ಲ.
ಹಾ ಕೇಳಿನಿ,
ಹಾ ಸರಿ.
ಹಾ ಕೇಳೋಣ ತಗೋ.
ಎಡಗೈ ತಾಯಿನ ಬಲಗೈ ನೋಡಿನಿ, ಎಡಗೈತಾ
ಈ ಈಟತನ ಕೊಟ್ಟಿದ್ದ ಎಡಗೈನ ರೀ.
ನಾನ್ ನಾನ್ ನೋಡ್ರಿ.
ನಿಂದ ಕೈ ನೋಡಿ ಹೇಳಂಗಿಲ್ಲ, ನಿಂದ ಹಿಂದಿನ ಬ್ಯಾಕ್ ನೋಡಿ ಹೇಳ್ತಾನ.
ಹಾ
ಸರಿಲೇ ಗಂಡ್
ಅದನ್ನೇ ನೋಡ್ತೀರಿ, ಇದನ್ನ ನೋಡಿ ಹೇಳ್ರಿ.
ಗಂಡಸರ್ನ ಮುಟ್ಟಂಗಿಲ್ಲ ಸರಿಯೋ.
ಗಂಡಸರ್ದ ಆಗಿ ಬರಂಗಿಲ್ಲ ಇವ್ರಿಗೆ.
ಬಾ ಬಾಲೆ, ಬಾರ ಬಾಲೆ.
ನಮ್ಗಳು ಗಂಡಸರ್ದ ಒಟ್ಟ ಆಗಿ ಬರಂಗಿಲ್ಲ.
ಹಂಗೆಲ್ಲ ಮಾಡ್ಬಿಡ್ರಿ ಅಪ್ಪ, ಹೆದರಿಕೆ ಬರ್ತೈತಿ ನಮಗ.
ಆ ದೇವ್ರ ನಿನ್ನ ಕೈಯಾಗ ದೈವ ಭಾಳ ಸುಮಾರು ಬರ್ದಾನ.
ತಗೋರಿ.
ಇನ್ನೊಂದು ತ್ವಾಡೆ ದಿವ್ಸ ತಡೆದಿದ್ದಂದ್ರ ನನ್ನಂತ ಅತಿ ತುಂದರ ಮನ ಮತ ತೆಗಿತಿದ್ ನೋಡ್ ನಿನಗ. ಇರ್ಲಿ, ಮತ್ತೇನು ಮಾದಾಕ ಬರಂಗಿಲ್ಲ.
ಸ್ವಾಮಿ ಅದಾನು ಮತ್ತೇನ್ರಿ ನಾನು.
ಭಾಳ ಸುಮಾರು ಐತಿ ನಿನ್ನ ದೈವ. ಬಾ ನಮ್ಮ ಮಠಕ್ಕೆಲ್ಲ ಸುದ್ದಿ ಮಾಡ್ತಾನಂತ.
ಅಯ್ಯೋ ಹಂಗ ಅನ್ಬೇಡ್ರಿ ಅಪ್ಪ.
ಏನೈತಿ ಹುಡುಗಿ ನಿನ್ನ ದೈವ ಸುಮಾರ.